ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಬ್ಯಾರೆ ಸಪ್ರೇಟಾಗಿ ಹಿಟ್ಟು ಬೀಸಿ ಕೊಡ್ತಾರೆ ಗಿರಣಿಗೆ ತಗೊಂಡು ಹೋದ್ರ.
ಅಂದ್ರ ಗೋಧಿನಣ.
ಗೋಧಿಯನ್ನ ಅದ್ರಾಗ ಒಂದ್ ದಿವಸ ಅಕ್ಕಿ, ಒಂದ್ ದಿವಸ ಇದ ಕಡ್ಲಿ ಬ್ಯಾಳಿ ಹುರಿದ್ ಹಾಕಿ ಬಿಸ್ಕೊಂಬೋದು ಅದ.
ಹಾಂ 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 ಆ ಗೋಧಿ, ಅಕ್ಕಿ, ಕಡ್ಲಿ ಬ್ಯಾಳಿ
ಹಾ, ಗಿರ್ನ್ಯಾವ್ರಿಗೆ ಮಾದೋಲಿಗೆ ಬೀಸ್ಕೊಡಂದ್ರ ಮಾದೋಲಿಗೆ ಒಂದಿಟ್ಟು ಉಟ್ಟಾಗೆ ಬೀಸಿ ಕೊಡ್ತಾರ.
ಉಟ್ಟಗ ಬೇಯಿಸ್ಕೊಡ್ತಾರು.
ರವಾ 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 ಇದನ್ನ ಹಿಂಗ್ ಗಟ್ಟಿಗೆ ಒಂಚೂರು ಗಟ್ಟಿಗೆ ನಾದ್ಕೊಳ್ಳೋದು ಇದನ್ನ.
ಸೊ ಗಟ್ಟಿಯಾಗಿ ನಾದ್ಕೋಬೇಕನ.
ಹಾ, ಗಟ್ಟಿಗೆ ನಾದ್ಕೊಳ್ಳೋದು, ದಿಪ್ಪಗೆ ದಿಪ್ಪಗೆ ಮಾಡ್ಕೋದು ಇವ್ನ ಪೂರ
ಸೊ ಈ ತರ ದಿಪ್ಪ ದಿಪ್ಪ ಚಪಾತಿ ಮಾಡ್ಕೊಳ್ಳೋದು ಇವನ್ನ ಗಟ್ಟಿ ಗಟ್ಟಿ ಒಂದೊಂದು ಉಂಡಿನ ಆಕ್ಚುಲಿ ಇಷ್ಟಿಷ್ಟು ದೊಡ್ಡದ ಗಟ್ಟಿ ಗಟ್ಟಿ ನಾದ್ಕೊಂಡ್ ಕಾಸ ಈ ತರ ಈ ಏನು ಮಾಡ್ತಾರಲ್ಲ ಶಂಕರ್ಪಾಳೆ ಅದು ಮಾಡಕಂತ ಲಟ್ಟಿಸ್ಕೋತಾರಲ್ಲ ಹಂಗ್ ಮಾಡ್ಕೊಳ್ಳೋದು.
ಮಾಡ್ಕೊಳ್ಳೋದು ಅಂತ. ಹಾ, ಹಂಗ ದಿಪ್ಪಾಗಿ ಲಟ್ಟಿಸೋದು, ಹಿಂಗ್ ಮಾಡಿ ಹಿಂಗ್ ಬೇಯಿಸೋದು.
ಪೂರಾ ಬೇಯಿಸ್ಕೋಬೇಕಿನ್ನ ರೋಸ್ಟ್ ತರ.
ಹಾ, ಏ ನಾ ತಗೋ.
ಇಲ್ಲಿ ಆಕ್ಚುಲಿ ನಮ್ಮ Agastya ಕಾಡಾಕತ್ತಾನು. ಇವನ್ ಜೊತೆ ನಾವು ಸಂಕ್ರಾಂತಿ ಅಡಿಗೆ ಮಾಡ್ಬೇಕಂದ್ರ ಅದ್ರಾಗ ನಾ ಇಲ್ಲಿ ವಿಡಿಯೋ ವಿಡಿಯೋ ಅಂತ ಬರೀ ನಿಂತಿರ್ತೇನೆ. ನಮ್ಮ ಮಮ್ಮಿಗೆ ಇನ್ನಾಟ ಕೆಲಸ ಲೇಟ್ ಮಾಡ್ಕೊಂಡು ಕೂತಿರ್ತೀನಿ. ಸೊ ಇವನ ಹಿಂಗೆ ಇಷ್ಟಿಷ್ಟು ಎಷ್ಟು ದಪ್ಪ ಅದಾವ ನೋಡ್ರಿ ಇಲ್ಲಿ, ಇಷ್ಟು ಥಿಕ್ನೆಸ್ ಕಾಣತೈತಿ ನೋಡ್ಬೋದು ನೀವ.
ಹ್ಮ್.
ಈ ತರ ದೊಡ್ಡ ದೊಡ್ಡ ಚಪಾತಿ ಮಾಡಿ ಬೇಯಿಸ್ಕೊ. ಇದಕ್ಕೆ ಎಣ್ಣೆ ಗಿಣ್ಣೆ ಏನು ಹಚ್ಚೋದ್ಲೇನ ಬೇಯಿಸ್ಕೋಬೇಕಂತ ಮುದ್ದ. ಸೊ ಇದು ಹೆಂಗಂದ್ರೆ ಬಿಸಿ ಇದ್ದಾಗನ ಇದನ್ನ ನಾವು ಪೂರ್ತಿ ಸಣ್ಣ ಸಣ್ಣ ನಮ್ಗೆ ಮುರಿದ ಕಾಸ ಆಮೇಲೆ ಅದನ್ನ ಮಿಕ್ಸರ್ ಮಾಡ್ಕೋಬೇಕು. ನೆಕ್ಸ್ಟ್ ಪ್ರೊಸೆಸ್ ನಾನು ನಿಮಗೆ ತೋರಿಸ್ತೇನೆ.
ಸೊ ಏನು ಬಿಸಿ ಬಿಸಿ ದಪ್ಪನು ರೊಟ್ಟಿ ಮಾಡ್ಕೊಳತ್ತಿದ್ರಲ್ಲ, ಅವು ಬಿಸಿ ಇದ್ದಾಗ ನಾವು ಪಟ್ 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 ಈ ಥರ ಕೈಯಿಂದ ತಿಕ್ಕಿ ತಿಕ್ಕಿ ಇಷ್ಟು ಸಣ್ಣ ಮಾಡ್ಕೋಬೇಕು. ಇಷ್ಟು ಸಣ್ಣ ಮಾಡ್ಕೊಂಡಾದ್ಮೇಲೆ ಅದನ್ನು ನಾವು ಮಿಕ್ಸರ್ ಒಳಗೆ ಹಾಕೋಬೇಕು. ಊರ ಸೈಡೆಲ್ಲ ಹೆಂಗಂದ್ರೆ ಅವ್ರು ಭಾಳ ಬಲ್ಕ್ ಕ್ವಾಂಟಿಟಿ ಮಾಡ್ತಾರನ್ನಂತಲೇ ಇಲ್ಲೆಲ್ಲ ಗಿರ್ನಿ ಒಳಗನ ಅವ್ರಿಗೆ ಪೌಡ್ರ್ ಮಾಡಿಕೊಡ್ತಾರೆ. ಬಟ್ ಇಲ್ಲೇ ನಾವು ಮನೆ ಒಳಗನ ಅದನ್ನು ರುಬ್ಕೋಬೇಕಾಗ್ತೈತಿ. ಬಟ್ ಸೀದಾ ದೊಡ್ಡ ದೊಡ್ಡ ಪೀಸ್ ಅಲ್ಲ, ಅದನ್ನು ಕೈಯಿಂದ ತಿಕ್ಕಿ ತಿಕ್ಕಿ ಸಣ್ಣ ಮಾಡಿ ಅದಾದಮೇಲೆ ಮಿಕ್ಸರ್ ಒಳಗೆ ರುಬ್ಕೋಬೇಕು. ಸೊ ನೋಡ್ಬೋದು ನೀವು ಇಲ್ಲೇ ಈ ಥರ ಒಂದು ಇಷ್ಟು ಸಣ್ಣ ಆಗ್ಬೇಕದ, ಈ ಥರ ರುಬ್ಕೋಬೇಕಾಗ್ತೈತಿ. ಇದ್ರೊಳಗೆ ಬೆಲ್ಲ, ಡ್ರೈ ಫ್ರೂಟ್ಸ ಮತ್ತು ಗೋಧಿ ಇದೆಲ್ಲ ಇರೋದ್ರಿಂದ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಮತ್ತು ಚಳಿಗಾಲಕ್ಕೆ ಬೆಸ್ಟ್, ಮತ್ತು ಒಂಥರ ಗಟ್ಟಿ ಪದಾರ್ಥ, ಗಟ್ಟಿ ಸ್ವೀಟ್ ಅಂತಾರಲ್ಲ ಹಂಗಿದೆ. ಇನ್ನು ಅದ್ರ ಸಲುವಾಗಿ ಇಲ್ಲೇ ಮಮ್ಮಿ ಬೆಲ್ಲ ಎಲ್ಲ ಹೆರ್ಕೊಳ್ಳಿಕತ್ತಾರ ಚಾಕುಯಿಂದ ಈ ಥರ ಬೆಲ್ಲನೆಲ್ಲ ಸಣ್ಣ ನಮಗೆ ತಗೊಳ್ಳಿಕತ್ತಾರ. ಇದೆಲ್ಲ ಊರ ಸೈಡ್ ಒಂದು ಬೆಸ್ಟ್ ಹೆವಿ ಸ್ವೀಟ್. ನಾವಿಲ್ಲಿ ಅಷ್ಟೇ ಎರಡು ಮೂರು ಕೆ ಜಿದು ಮಾಡ್ತೇವೆ, ಊರಾಗೆಲ್ಲ ಹಂಗಲ್ಲ, ಭಾಳ ಐದೈದು ಹತ್ತತ್ತು ಕಿಲೋ ಎಲ್ಲ ಮಾಡಿಡ್ತಾರೆ ಅವ್ರು. ಇದ್ರೊಳಗೆಲ್ಲ ಹೆಲ್ದಿನ ವಸ್ತುಗಳದಾವ ಏನು ಹಾಕಿದ್ರು. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲೇ ಬದಾಮನ್ನು ಕಟ್ ಮಾಡ್ಕೊಳ್ಳಿಕತ್ತಾರ. ಭಾಳಷ್ಟು ಬದಾಮ ಮತ್ತು ನಿಮಗೆ ಏನೇನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೇಕು ಅದು, ಆಮೇಲೆ ಬಡೆ ಸೊಪ್ಪು ಅಂದ್ರೆ ಸೊಂಪು ಕಾಳು ಅಂತಾರಲ್ಲ ಅದ, ಮತ್ತು ಒಣ ಕೊಬ್ಬರಿನ ಹಿಂಗೆ ತೆರ್ಕೊಂಡು ಕಾಸು ಇಟ್ಕೋಬೇಕು. ಸೊ ಇವೆಲ್ಲ ನೀವು ಎಷ್ಟು ಜಾಸ್ತಿ ಹಾಕೋತಿರಲ್ಲ ಅಷ್ಟು ನಿಮಗೆ ಬಿಟ್ಟಿದ್ದದ ಹೆಲ್ದಿನ. ಸೊ ಇಲ್ಲಿ ಏನು ಮಾಡ್ಲಿಕತ್ತಾರ ಅಂದ್ರೆ ಇವನ್ನ ಹುರ್ಕೊಳ್ಳಿಕತ್ತಾರ. ದ್ರಾಕ್ಷಿ ಆಗಿರ್ಬೋದು, ಗೋಡಂಬಿ ಅದನ್ನೆಲ್ಲ ತುಪ್ಪ ಹಾಕಿ ಕಾಸ ಹುರ್ಕೊಳ್ಳಿಕತ್ತಾರ.
ನಮ್ಮ
ಮುಂದೆ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆ ಒಳಗನು ಒಂದು ಸಂಕ್ರಾಂತಿ ಆಗಿರ್ಬೋದು, ಚಳಿಗಾಲದೊಂದು ಸ್ಪೆಷಲ್ ಸ್ವೀಟ್ ಡಿಶ್ ಡಿಶನ್ನ ಅಂತ ಹೇಳ್ಬೋದು. ಇದು ಸ್ಟೋರನ್ನು ಮಾಡ್ಕೋಬೋದು. ಇನ್ನು ಈ ಟೈಮ್ ಒಳಗೆ ಹೆಂಗಂದ್ರೆ ಹೊಲದಾಗೆಲ್ಲ ಹುಳ್ಳಿ ಎಲ್ಲ ಬಂದಿರ್ತಾವು. ನಾಲ್ಕು ಗಂಟೆಗೆಲ್ಲ ಹುಳ್ಳಿ ಕೊಯ್ಯಾಕೆ ಹೋಗ್ಬೇಕು. ಯಾಕಂದ್ರೆ ಲೇಟ್ ಮಾಡಿರಂದ್ರೆ ಹುಳ್ಳಿ ಬಿರುಸಾದಂಗೆ ಆದಂಗೆ ಅದು ಕೈಗೆಲ್ಲ ಕೊರ್ಯಾಕೆ ಸ್ಟಾರ್ಟ್ ಆಗ್ತೈತಿ. ಬೆಳಗಿನ ಟೈಮ್ ಆದ್ರೆ ಅದ್ರ ಮೇಲೆ ಇಬ್ಬನಿ ಬೀಳಂತಲೇ ಸಾಫ್ಟ್ ಆಗಿರ್ತೈತಿ. ಸೊ ಆರಾಮಾಗಿ ಕೊಯ್ಬೇಕು. ಅಂಥ ಟೈಮ್ ಒಳಗೆಲ್ಲ ಇವ್ರು ಏನು ಮಾಡ್ತಾರಂದ್ರೆ ರೈತರ ಊರೊಳಗೆ ಪೂರ್ತಿ ಒಂದು ಬೌಲ್ ತುಂಬ ಈ ಥರ ಇದೇನು ಸ್ವೀಟ್ ರೆಡಿ ಆಗ್ತೈತಲ್ಲ ಮಾದಲಿ, ಆ ಮಾದಲಿನ ಹಾಕೊಂಡು ತುಪ್ಪ ಹಾಕೊಂಡು ಹಾಲು ಹಾಕೊಂಡು ತಿಂದು ಹೋಗ್ಬಿಡ್ತಾರು. ಇನ್ನು ಕೆಲವು ಜನ ಅಂತೂ ಅದ್ರಾಗ ಬಾಳೆಹಣ್ಣು ಹಾಕೊಂಡು ಕಲಸ್ಕೊಂಡು ತಿಂತಾರ. ಸೊ ಪೂರ್ತಿ ಒಂದು ಹೆಲ್ದಿ ಬ್ರೇಕ್ಫಾಸ್ಟನ್ನ ಆದಂಗೆ ಆಗ್ಬಿಡ್ತೈತೆ ಅವ್ರಿಗೆ ಒಂದು ಬೌಲ್. ಸ್ವತಃ ನಾನೇ ನೋಡೇನಿ ನಮ್ಮ ಮನೆ ಒಳಗನ, ನಾವು ಊರೇ ಒಳಗೆ ಯಾವಾಗಿದ್ವಿಲ್ಲ ಅವಾಗೆಲ್ಲ ಈ ಥರ ತಿಂದು ತಿಂದು ಹೋಗೋದನ್ನ. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಫುಲ್ ಒಂದು ಬೌಲ್ ತಿಂದ್ಕಾಸ ಹೊಲಕ್ಕೆ ಹೋಗ್ಬಿಟ್ರಂದ್ರೆ ಮುಗೀತು, ಸೀದಾ ಹನ್ನೊಂದು ಗಂಟೆಗೆ ಮನೆಗೆ ಬರ್ತಿದ್ರು. ಇಲ್ಲೇ ಬದಾಮ, ಗೋಡಂಬಿ, ಪುಟಾಣಿ ಮತ್ತು ಒಣಗಿದ ಕೊಬ್ಬರಿ ಎಲ್ಲ ನಾನು ಒಂದೊಂದು ಸಲ ಚೂರು ಚೂರು ಫ್ರೈ ಮಾಡ್ಕೊಂಡು ತಕೊಂಡಾರು. ಇನ್ನಿಲ್ಲೇ ಏಲಕ್ಕಿಗಳನ್ನು ಹುರ್ಕೊಳ್ಳಿಕತ್ತಾರ. ಏಲಕ್ಕಿ ಇಲ್ದ ಅದೊಂದು ಮಸ್ತ್ ಸ್ಮೆಲ್ಲ ಟೇಸ್ಟ್ ಕೊಡ್ತೈತೆ ಅನ್ನಂತಲೇ ಏಲಕ್ಕಿನ ಫಸ್ಟ್ ಹುರ್ಕೊಳ್ಳಿಕತ್ತಾರ ಚಂದಮ್ಗೆ. ಹುರ್ಕೊಂಡು ಪೌಡ್ರ್ ಆದ್ರೆ ಅದು ಪೌಡ್ರನು ಈಸಿ ಆಗ್ತೈತೆ ಮ್ಯಾಲಿಂದೆಲ್ಲ ಸ್ಕಿನ್ ಇದಾತಂದ್ರೆ, ರೋಸ್ಟ್ ಆದಂಗೆ ಆತಂದ್ರೆ. ಈ ರೆಸಿಪಿನ ಭಾಳ ದಿನದಿಂದ ತೋರಿಸ್ಬೇಕು ತೋರಿಸ್ಬೇಕು ಅನ್ನತ್ತಿದ್ದೆ, ಬಟ್ ಫೈನಲಿ ಒಂದು ಮಾದುಲಿ ರೆಸಿಪಿನ ತೋರ್ಸಾಕತ್ತೇನಿ. ಇದು ಒಂದ ಅಂತಲ್ಲ, ನಮ್ಮ ಒಂದು ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ನಮ್ಮ ಮಮ್ಮಿ ಮಾಡುವಂಥ ಆಲ್ಮೋಸ್ಟ್ ರೆಸಿಪಿಗಳನ್ನ ನಾನು ನಿಮ್ಮ ಜೊತೆ ಡೆಫಿನೆಟ್ಲಿ ನಾ ಯಾವಾಗ ಯಾವಾಗ ಬೆಳಗಾವಿಗೆ ಹೋಗ್ತೇನಲ್ಲ ಅವಾಗ ಎಲ್ಲ ನಾನು ತೋರಿಸ್ತೇನೆ. ಸೊ ಇಲ್ಲೇ ಮಾದಲಿನ ಕಲ್ಸ್ಕೊಳ್ಳಿಕ್ಕೆ ಅಂಥೇಳಿ ರೆಡಿ ಮಾಡ್ಕೊಂಡು ಕುಂತಾರು. ಆಗಲೇ ಅದೇನು ರೊಟ್ಟಿ ಮಾಡಿದ್ದುಲ್ಲ ಅದ್ರದ್ದೊಂದು ಇದನ್ನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಿಲ್ಲ ರೊಟ್ಟಿ ಮುರಿದ ರುಬ್ಕೊಂಡ, ಅದಕ್ಕೆ ಏನು ಮಾಡೋದಂದ್ರೆ ಬೆಲ್ಲ ಹಾಕೋದು. ಬೆಲ್ಲನ ಆಗಲೇ ಏನು ನಾವು ತೆರ್ಕೊಂಡು ಇಟ್ಕೊಂಡಿದ್ವಿಲ್ಲ ಆ ಬೆಲ್ಲ ಹಾಕೋದು.
ಮತ್ತು ಅದೇನು ಇಟ್ಕೊಂಡಿಲ್ಲ ಏನು.
ಇಂಪಾರ್ಟೆಂಟೇನಾ
ಹಾಂ, ಇದೇ ಬೆರಿಬೇಕಲ್ಲ, ಅದೇನು ಕಾಳು ಚಮಚಲಿ ಹಾಕಿ ಕಲಿಸ್ರು ನಡಿ. ಬೆಲ್ಲನ ಸಣ್ಣ ಕೂಡ್ಬೇಕಲ್ಲ.
ಮಮ್ಮಿ? ನಾವೇನು ನಮ್ಮ ಒಂದು ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ಇದನ್ನ ಯಾರೂ ಮಾಡೋದೇ ಇಲ್ಲ ಮಮ್ಮಿ.
ನಾನೇ ಮಾಡಿಲ್ಲ, ಈಗ ಒಮ್ಮೆ ಮಾಡ್ತಾನು ಒಮ್ಮೆ ಬಿಡ್ತಾನು.
ಅದ
ಇನ್ನು ನೀವೇನು ಮಾಡ್ತೀರಿ?
ಭಾಳ ಚಂದ ಚಂದ ಅದಾವ ನಮ್ಮ ಸಂಸ್ ಇವುಗಳ ಏನ, ಬಟ್ ಯಾರು ಮಾಡೋಲ್ಲ ನಾವು. ಎಲ್ಲ ಸಿಗಾತೈತೆ ಈಗ ಹೊರಗೆ.
ಮಾಡಕ್ ಬಂದೂ ಬರೋಲ್ಲ, ಇಟ್ಟು ತ್ರಾಸು ತಗೋಲ್ಲ.
ಇದು ಬರೋದಿಲ್ಲ ಅನ್ನೋದು ಏನೇ ಏನೋ ಇಲ್ರಿ ಅದನ್ನ.
ಹೌದು ಬಿಡ, ನೋಡಿ ನಿನ್ನೆ ರೊಟ್ಟಿ ಮಾಡಿದಿ, ಮುರಿದಿ, ಅದನ್ನ ರುಬ್ಬಿದಿ, ಬೆಲ್ಲ ಹಾಕಿ.
ಹಾಂ, ಇದೇನು ಬರೋದು? ಹಾಂ, ಅದನ್ನ ನೀ ಏನು ಮಾಡೋದು ಸ ಇದನ್ನ ಇತರ ರವಾ ಸಿಗ್ತತಲ್ಲ, ಏನಪ್ಪ ಚಿರುಟಿ ರವಾ ಚಪಾತಿ ಹಿಟ್ಟಿನ್ಯಾಗ ಹಾಕಿ ಎರಡು ಚಪಾತಿ ಮಾಡ್ರನು ಎರಡು ಚಪಾತಿಗೇನು ಒಂದು ಕಿಲೋದಟ್ಟು ಇದಾಕೈತಿ ಮಾದೋಲಿ.
ಹಾಂ ಹಾಂ ಮಾದೋಲಿ ಆಗ್ತೈತಿ.
ಇದೇನು ಬೆಲ್ಲ ಕಲಸ್ಕೋ ಪ್ರೊಸೆಸ್ ಐತಲ್ಲ, ಇದನ್ನ ಸ್ವಲ್ಪ ಸಮಾಧಾನ ನಮಗೆ ಚಂದ ನಮಗೆ ಕಲಸ್ಕೋಬೇಕು. ಎಲ್ಲ ಕಡೆ ಅದು ಬೆಲ್ಲ ಕರೆಕ್ಟ್ ಹೊಂದ್ಕೋಬೇಕು ಆ ಥರ. ಇದ್ರ ಮೇಲೆ ಏಲಕ್ಕಿ ಪುಡಿ ಹಾಕೊಳಿಕತ್ತಾರ. ಯಾವಾಗ ಬೆಲ್ಲ ಮತ್ತು ಅದೇನು ಚಪಾತಿದ ಪೌಡ್ರ್ ಇತ್ತಲ್ಲ ಅದು ಕರೆಕ್ಟ್ ಹೊಂದ್ಕೊಂಡ್ಮೇಲೆ ಅದ್ರ ಮೇಲೆ ಏಲಕ್ಕಿ ಪುಡಿ, ಮತ್ತೇನು ಹುರ್ಕೊಂಡು ಇಟ್ಕೊಂಡಿದ್ರಲ್ಲ ತುಪ್ಪದೊಳಗೆ ಬದಾಮ, ದ್ರಾಕ್ಷಿ, ಏನೇನು ಡ್ರೈ ಫ್ರೂಟ್ಸ್ ಇದ್ದಿಲ್ಲ ಅದನ್ನು ಎಲ್ಲ ಇದಕ್ಕೆ ಅದಾದ ಮೇಲೆ ಲಾಸ್ಟಿಗೆ ಆ್ಯಡ್ ಮಾಡ್ತಾ ಹೋಗಬೇಕು. ಇದಕ್ಕೊಂಚೂರು ಬಡೆ ಸೋಪ್ ಅಥವಾ ಸೊಂಪು ಕಾಳು ಅಂತಾರಲ್ಲ ಅದನ್ನು ಹಾಕಬೇಕು. ಅದೊಂಥರ ಆಗಾಗ ಸ್ಮೆಲ್ ಬಂದಂಗೆ ಆಗ್ತೈತಿ, ಏನೋ ಒಂಥರ ಟೇಸ್ಟ್ ಇರ್ತದ. ಇನ್ನು ಪುಟಾಣಿ, ಪುಟಾಣಿನೂ ತುಪ್ಪದೊಳಗನ ಹುರ್ಕೋಬೇಕು. ಆ ಪುಟಾಣಿ ಮತ್ತು ಒಣ ಕೊಬ್ಬರಿ ಇಷ್ಟನ್ನು ಹಾಕೊಂಡ ಮತ್ತೊಂದು ಸಲ ಮಸ್ತ್ ತಮಗೆ ಇದನ್ನ ಕಲಸ್ಕೋಬೇಕಾಗ್ತದ. ಮಾಡೋದು ಪ್ರೊಸೆಸ್ ಹಂಗೆ ಭಾಳ ಕಷ್ಟ ಇಲ್ಲ, ಬಟ್ ಈಗಿನವ್ರಿಗೆ ಮಾಡೋದನ್ನ ಕಠಿಣ ಆಗೈತಿ ಇಂಥವೆಲ್ಲ ಒಂದಷ್ಟು ಹಳೆ ಕಾಲದ ಒಂದಷ್ಟು ಅಡುಗೆಗಳ್ನ.
ಇದನ್ನು ಹಿಂಗೆ ಬುಟ್ಟಿ ಒಳಗೆ ಅಗಲಾಗಿ ಒಂದು ಅರ್ವಿ ಗಿರ್ವಿ ಮುಚ್ಚಿಡ್ಬೇಕು.
ಅರ್ವಿ ಮುಚ್ಚಿಡೋದು
ಡಬ್ಬಿ ಡಬ್ಬಿ ಒಳಗದು ಇಟ್ಟರೆ ಏನಾಕೈತಿ, ಬೂಸ್ರು ಬರ್ತೈತಿ, ಗಾಳಿ ಆಡುವಂಗೆ ಓಪನ್ ಆಗಿ ಇಡ್ಬೇಕು.
ಬೂಸ್ರು ಬರ್ತೈತಿ, ಅಂದ್ರೆ ಗಾಳಿ ಆಡುವಂಗೆ ಓಪನ್ ಹಂಗೆ ಇಡ್ಬೇಕು. ಸೊ ಗೈಸ್, ಇದು ಮಾದೋಲಿ ಮಸ್ತನ್ ಮಾದೋಲಿ ರೆಡಿ ಆಗೈತಿ ನೋಡ್ರಿ. ಒಂದು ತಿಂಗಳ ಮಟ್ಟ ಸ್ಟೋರ್ ಮಾಡ್ಬೋದಂತ. ಇದಕ್ಕೆ ತುಪ್ಪ ಹಾಲು ಹಾಕೊಂಡು ಒಂದಷ್ಟು ಜನ ತಿಂತಾರು, ಒಬ್ಬೊಬ್ರು ಹಂಗ ತಿಂತಾರು. ಇನ್ನು ಊರ್ ಸೈಡ್ ಹೋದ್ರಂದ್ರೆ ಬಾಳೆಹಣ್ಣು ಹಾಕಿ ಹಾಲ ತುಪ್ಪ ಹಾಕಿ ಕಲಸಿ ತಿಂದು ಬಿಡ್ತಾರೆ ಇದನ್ನ.
ಹ್ಞೂ,
ಒಂದು ಹೆಲ್ದಿ ಅಂಡ್ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂತೇಳಿ ಹಳ್ಳಿ ಒಳಗೆ ರೈತರ ಮತ್ತು ಹೊಲಕ್ಕೆ ಹೋಗೋರ, ಕೆಲ್ಸಕ್ಕೆ ಹೋಗೋರೆಲ್ಲ ಟ್ರೀಟ್ ಮಾಡ್ತಾರು. ಬಟ್ ಈ ಕಡೆ ಸಿಟಿಗೆ ಬಂದಂಗೆ ಬಂದಂಗೆ ಇದನ್ನು ಊಟ ಆದ್ಮೇಲೆ ಜಸ್ಟ್ ಒಂದು ಸಣ್ಣ ಬೌಲ್ ಒಳಗೆ ತಿಂದೆ, ಅಷ್ಟ ಒಂಚೂರು ಹಾಲು ಹಾಕೊಂಡು ತಿಂದೆ, ಈ ಥರನೂ ಮಾಡ್ತಾರೆ. ಸೊ ಹೆಂಗೆ ಬೇಕಾದಂಗೆ ತಿನ್ರಿ, ಬೆಸ್ಟ್ ಅಣ್ಣ. ಅದ್ರಾಗ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ಒಂದು ಫುಡ್ ಅಣ್ಣ ಅಂತಲೇನ ಚಳಿಗಾಲಕ್ಕೆ ಒಂದು ಆ್ಯಕ್ಚುಲಿ ನಾವು ಇದು ಇಷ್ಟ ಮಾಡತ್ತೇವಿ. ಬಟ್ ಊರ್ ಸೈಡ್ ಹೋದ್ರೆ ದೊಡ್ಡ ದೊಡ್ಡ ಬೋಗೋಣಿ ಎಷ್ಟು ಮಮ್ಮಿವ ದೊಡ್ಡ ದೊಡ್ಡ ಬುಟ್ಟೆ ಆಗಲ್ವ, ಐದೈದು ಕೆ ಜಿ ಹಾಂ ಮಾಡ್ತಾರೆ.
ಐದು ಕಿಲೋ, ನಾಲ್ಕು ನಾಲ್ಕು ಕಿಲೋ.
ಈಗ ನಮ್ದಟ್ಟ ಒಂದು ಕೆ ಜಿ ಇಲ್ಲ ಇದೆ.
ಹ್ಞೂ, ಇದನ್ನು ಕಟ್ಟಿ ಕೊಡೋದು ಇರ್ತೈತಿ, ಬುತ್ತಿ ಕಟ್ಟಿ ಕೊಡ್ತಾರೆ ಎಲ್ಲ ಹೆಣ್ಮಕ್ಳಿಗೆ.
ಹಾಂ, ಇಲ್ಲಿ ಹೆಂಗಂದ್ರ ಹೆಣ್ಮಕ್ಳಿಗೆಲ್ಲ ಇದನ್ನ ಕಟ್ಟಿ ಕಟ್ಟಿ ಇದ್ರ ಜೊತೆ ಒಂದು ಇಪ್ಪತ್ತೈದು ಥರ ಪಲ್ಯ ಅವ ಇವ ಮಾಡ್ತಾರು.
ಎಷ್ಟು
ಅದನ್ನೆಲ್ಲ ಬುತ್ತಿ ಕಟ್ಟಿ ಕಟ್ಟಿ ಕೊಡ್ತಾರು.
ಹೆಣ್ಮಕ್ಳಿಗೆ ಪೌನೇರಿಗೆ ಕಟ್ಟಿ ಕೊಡೋದು ಇರ್ತೈತಿ.
ರಿಲೇಟಿವ್ಸ್ಗೆ ಎಲ್ಲರಿಗೂ ಕಟ್ಟಿ ಕಟ್ಟಿ ಕೊಡೋದು. ಬಟ್ ನಮ್ಮ ಮನ್ಯಾಗೆಲ್ಲ ಊರಾಗ ಜಾಸ್ತಿನ ಮಾಡ್ತಾರೆ ಅನ್ನತ್ಲೆ ನಾವು ಊರಿಗೇನು ಕಟ್ಟೋದು ಇರಂಗಿಲ್ಲ. ಜಸ್ಟ್ ನಮ್ಮ ಮನೆ ಪೂರ್ತಿಕಂತ ಒಂದು ಕೆ ಜಿ ಮಾಡೇವಿ. ನಾನು ಬೆಂಗಳೂರಿಗೆ ತೊಗೊಂಡು ಹೋಕೇನಿ ಇದನ್ನ.
ಚಳಿಗಾಲದೊಳಗೆ ಗೋಧಿ ತಿನ್ನೋದ್ರಿಂದ ಸ್ಕಿನ್, ಗೋಧಿ ಬೆಲ್ಲ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಸ್ಕಿನ್ ಡ್ರೈ ಆಗಂಗಿಲ್ಲ, ಹೇರ್ ಫಾಲ್ ಆಗಂಗಿಲ್ಲ, ಹೊಟ್ಟಿನೂ ಮಸ್ತ್ ತುಂಬ್ತದ. ಬಟ್ ಕೆಲಸ ಮಾತ್ರ ಮಸ್ತ್ ಇರ್ತೈತಲ್ಲ ಮಮ್ಮಿ?
ಹ್ಞೂ ಹ್ಞೂ
ಏನೇನು ಕೆಲಸ ಇದೆ ಪೂರಾ? ಗೋಧಿ ಮತ್ತು ಏನೇನಂದಿ? ಗೋಧಿ ಹಿಟ್ಟ,
ಗೋಧಿ, ಅಕ್ಕಿ, ಕಡ್ಲಿ ಬ್ಯಾಳೆ ಹಾಕಿ ಬಿಸ್ಕೊಂಬರೋದು.
ಗೋಧಿ ಕಡ್ಲಿ ಹಿಟ್ಟ, ಕಡ್ಲಿ ಬ್ಯಾಳಿ,
ಕಡ್ಲಿ ಅಕ್ಕಿ ಬ್ಯಾ ಇದನ್ನು ಮಾಡೋದು, ಹುರಿಯೋದು, ಒಂದು ಸ್ವಲ್ಪ ಬೆಚ್ಚಗೆ ಮಾಡೋದು.
ಹಾಂ ಹಾಂ
ಬೆಚ್ಚಗೆ ಮಾಡಿ ಗೋಧಿ ತೊಗೊಂಡು ಗೋಧಿಯಾಗ ಹಾಕಿ ಬಿಸ್ಕೊಂಬರೋದು.
ಬಿಸ್ಕೊಂಬಂದ
ಆಮೇಲೆ ಇದನ್ನು ಚಪಾತಿ ಹಿಟ್ಟಿನಾಗ ಗಟ್ಟಿಗೆ ನಾದ್ಕೋದು.
ಕಟ್ಟಿನ ಹಾಕ್ಕೊಂಡು ಚಪಾತಿ ಮಾಡ್ಕೋದು,
ದಿಪ್ಪನ್ನು ದಿಪ್ಪನ್ನು ರೊಟ್ಟಿ ಚಪಾತಿ ಮಾಡೋದು. ಚಪಾತಿ ಮಾಡ್ಕೊಂಡು ಆಮೇಲೆ ಅದನ್ನು ಸಣ್ಣಗೆ ಮುರಿಯೋದು.
ಮುರಿಯೋದು ಅದನ್ನ
ಮುರಿದ ಊರಾಗ ಗಿರ್ನ್ಯಾಗ ಮಾಡ್ಕೊಂಬರ್ತಾರೆ, ಇಲ್ಲೇ ಮನ್ಯಾಗ ಮಿಕ್ಸರ್ದಾಗ ಮಾಡೋದು. ಮಾಡ್ಕೊಂಡು ಆಮೇಲೆ ಬೆಲ್ಲ ಸಣ್ಣಗೆ ಬೆಲ್ಲ ಹೆರ್ಕೋದು. ಬೆಲ್ಲ ಹೆರ್ಕೊಂಡು
ಈ ಥರ
ಬೆಲ್ಲ ಬೆಲ್ಲ ಕೂಡಿಸೋದು, ಎಲ್ಲ ಡ್ರೈ ಫ್ರೂಟ್ಸ್ ಹಾಕೋದು. ಯಾರ್ಯಾರಿಗೆ ತಮಗೆ ಏನೇನು ಬೇಕೋ ಎಲ್ಲನೂ ಬೇಕಾದ.
ಏನೇನು ಇಷ್ಟ ಬೇಕಾದ ಹಾಕೋಬೋದಲ್ಲ ಮಮ್ಮಿ?
ಹಾಂ, ಕ್ಯಾರ್ ಬೀಜನೂ ಹಾಕ್ಬೋದು.
ಕ್ಯಾರ್ ಬೀಜ ಭಾಳ ಹಾಕ್ತಾರ. ಮತ್ತು ನಾವು ಗೋಡಂಬಿ ಮನ್ಯಾಗ ಖಾಲಿ ಆಗಿದ್ದು ಈಗ ಸದ್ಯಕ್ಕೆ ಮಿಕ್ಸ್ ಮಾಡಿಲ್ಲ, ಆಮೇಲೆ ತಂದು ಹಾಕ್ತೇವೆ ಗೋಡಂಬಿ ಅಷ್ಟ. ಅದು ಮಿಸ್ ಆತ್ಲ ಮಮ್ಮಿ?
ಹ್ಞೂ.
ಸೊ ಬೇಕಾದ ಡ್ರೈ ಫ್ರೂಟ್ಸ್ ಹಾಕೋರಿ. ಸೊ ನಮ್ಮ ಮಾದಲಿ, ನಮ್ಮ ಅದ್ರಾಗ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ನಮ್ಮ ಸಂಕ್ರಾಂತಿದು ಮಾದಲಿ ರೆಡಿ ಆಗೈತಿ. ಸೊ ಫ್ರೆಂಡ್ಸ್, ಇದು ನಮ್ಮ ಮಾದಲಿ. ಮೊದ್ಲು ನಾ ಸ್ಕೂಲ್ ಟೈಮ್ ಒಳಗೆ ಇದು ಇದ್ದಾಗಿದ್ರದ್ದು ನಂಗೆ ವ್ಯಾಲ್ಯೂ ಗೊತ್ತಾಗ್ತಿರ್ಲಿಲ್ಲ, ನಾ ಒಟ್ಟು ತಿನ್ನತಿರ್ಲಿಲ್ಲ ಇದನ್ನು. ಮನ್ಯಾಗ ದೊಡ್ಡ ದೊಡ್ಡ ಇದ್ರ ತುಂಬ ಮಾಡ್ರು ತಿಂತಿರ್ಲಿಲ್ಲ. ಬಟ್ ಹೆಂಗೆ ಹೆಂಗೆ ನಾವು ದೊಡ್ಡವ್ರಾಗ್ತೀವಿ ಹಂಗಂಗೆ ಒಂದಷ್ಟು ಫುಡ್ ಯಾವ್ಯಾವ್ದು ನಮ್ಗೆ ಹೆಲ್ದಿ, ಯಾವ್ಯಾವ್ದು ನಮಗೆ ಚಲೋ ಅಂತ ಗೊತ್ತಾದಂಗೆ ಆದಂಗೆ ರುಚಿನೂ ಇಷ್ಟ ಆಗ್ತದೆ ಆ್ಯಂಡ್ ವ್ಯಾಲ್ಯೂ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗ್ತೈತೆ ಅಂತಾರಲ್ಲ ಹಂಗೆ. ಸೊ ಇದು ಒನ್ ಮಂತ್ವರೆಗೂ ಸ್ಟೋರ್ ಮಾಡ್ಬೋದು. ಸೊ ನಾವಿಲ್ಲಿ ಮಾದಲಿದ ಒಂದು ರೆಸಿಪಿನ ತೋರ್ಸೇನಿ, ನಿಮ್ಗೆ ಇಷ್ಟ ಆತಂದ್ರೆ ನೀವು ಒಂದ್ಸಲ ಮಾಡ್ಕೋಬೋದು. ಇದೇ ಥರ ಮತ್ತು ಸಂಕ್ರಾಂತಿ ಇರೋದ್ರಿಂದ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ನಮ್ಮ ಸೈಡ್ ಮಾಡುವಂಥ ಚಟ್ನಿ ಪಲ್ಯಗಳು ಏನೇನು ಅದಾವಲ್ಲ ಎಲ್ಲ ರೆಸಿಪಿನ ಕಂಟಿನ್ಯೂಸ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಂಗೆ ನಮ್ಮ ಒಂದು ಸಂ ಸಂಕ್ರಾಂತಿ ಯಾವ ಥರ ನಾವು ಸೆಲೆಬ್ರೇಟ್ ಮಾಡ್ತೇವೆ ಅನ್ನೋದನ್ನು ನಿಮ್ಮ ಜೊತೆನ ಶೇರ್ ಮಾಡ್ಕೋತೀವಿ. ಸೊ ಜೊತೆ ಇರಿ, ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದರ ಮೂಲಕ ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you, bye bye.